ರೇಣುಕಾ ಯಲ್ಲಮ್ಮ ದೇವಿ ಒಂದು ವರ್ಗ ಅಥವಾ ಸಮುದಾಯಕ್ಕೆ ಸೀಮಿತವಾದ ದೇವರಲ್ಲ, ಇಡೀ ದಕ್ಷಿಣ ಭಾರತದಲ್ಲಿ ಮಾತೃದೇವಿಯ ರೂಪದಲ್ಲಿ ಆರಾಧಿಸಲ್ಪಡುವ ಸಾಕ್ಷಾತ್ ಪಾರ್ವತಿ ದೇವಿಯಾಗಿದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ಇಂದು ದೇವಿಯ ರಥೋತ್ಸವ ಆಚರಿಸಲಾಗುತ್ತಿದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಶ್ರೀ ರೇಣುಕಾ ಯಲ್ಲಮ್ಮ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದ ಬೃಹತ್ ರಥೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಭರತ ಹುಣ್ಣಿಮೆ ಪ್ರಯುಕ್ತ ಇಂದು ದೇವಿಯ ರಥೋತ್ಸವ ಜಾತಿ, ಧರ್ಮ, ಪಕ್ಷ ರಹಿತವಾಗಿ ಆಚರಣೆ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು. ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯು ಸರ್ವಾಂತರ್ಯಾಮಿಯಾಗಿ ದುಷ್ಟರ ಸಂಹಾರ, ಶಿಷ್ಟರ ರಕ್ಷಣೆಗೆ ಜನ್ಮ ತಾಳಿ ಬೇಡಿ ಬಂದವರ ಇಷ್ಟಾರ್ಥ ಸಿದ್ಧಿಸುವ ಮತ್ತು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವ ಶಕ್ತಿ ಹೊಂದಿದ್ದಾರೆ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಬಹುದೊಡ್ಡ ಸಮುದಾಯವಾಗಿದ್ದು, ದೇಶಿಹಳ್ಳಿ ಸಮೀಪದ ಸರ್ವೆ ನಂಬರ್ ಹದಿನೈದು ಮತ್ತು ಮೂವತ್ತು ಗುಂಟೆ ಜಮೀನು ಹಾಗೂ ಹೊಳ್ಳಳ್ಳಿ ಸಮೀಪದ ಸರ್ವೆ ನಂಬರ್ ನೂರ ಮೂರರಲ್ಲಿ ಹತ್ತು ಎಕರೆ ಜಮೀನು ನೀಡಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದರು. ಮಾಜಿ ಶಾಸಕ ಬಿಪಿ ವೆಂಕಟಮುನಿಯಪ್ಪ ಮಾತನಾಡಿ, ಸಮಾಜದ ಎಲ್ಲ ಜಾತಿ, ಧರ್ಮ, ಮತ, ಪಂಥಗಳ ಎಲ್ಲೆಯನ್ನ ಮೀರಿ ಸರ್ವರ ಉಜ್ವಲ ಮತ್ತು ಉತ್ಕರ್ಷಣ ಭವಿಷ್ಯ ರೂಪಿಸುವ ಸಲುವಾಗಿ ಕ್ಷೇತ್ರದಾದ್ಯಂತ ಭರತ ಹುಣ್ಣಿಮೆಯಂದು ವಿಶೇಷ ಪೂಜೆ ಸಲ್ಲಿಸಲಾಗಿತ್ತು. ತದನಂತರ ಇಂದು ರಥೋತ್ಸವ ಏರ್ಪಡಿಸಲಾಗಿದ್ದು, ಕ್ಷೇತ್ರದ ಎಲ್ಲ ಗ್ರಾಮಗಳಿಂದ ದೇವಿ ಹೊತ್ತ ಪಲ್ಲಕ್ಕಿಗಳು ಆಗಮಿಸಿ ಜಾತ್ರೆಯ ರೂಪದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ ಎಂದರು. ಇನ್ನು ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಮಾತನಾಡಿ, ಶಾಸಕರು ಹತ್ತು ಎಕರೆ ಜಮೀನು ಕೊಟ್ಟರೆ ಸಮುದಾಯದ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ತನು ಮನ ಧನ ಸಮರ್ಪಿಸಿ ಸೌದತ್ತಿ ಯಲ್ಲಮ್ಮ ದೇವಸ್ಥಾನದ ಮಾದರಿಯಲ್ಲಿ ಬೃಹತ್ ಆಕಾರದ ದೇವಸ್ಥಾನ ನಿರ್ಮಾಣ ಮಾಡಲಾಗುವುದು ಎಂದರು.
ಪ್ರತಿಯೊಬ್ಬರು ಕೂಡ ಒಂದು ರೀತಿಯಲ್ಲಿ ಪೂಜೆ ಮಾಡ್ತಾರೆ ಅಷ್ಟೇ. ಹೆಸರನ್ನು ಇಟ್ಕೊಂಡು ಆ ದೇವತೆಯನ್ನ ನಾನಾ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಆದ್ರೆ ಆ ಎಲ್ಲಮ್ಮ ಇವತ್ತು ಎಲ್ಲರನ್ನೂ ಕಾಪಾಡ್ತಾ ಇದ್ದಾರೆ. ಇವತ್ತು ನಾನು ಕೂಡ ಸಮುದಾಯದ ಮುಖಂಡರು ಈ ಭಾಗದಲ್ಲಿ ಒಂದು ಎಲ್ಲಮ್ಮ ಸಮುದಾಯಕ್ಕೆ ಜಾಗ ಬೇಕು ಅಂದಾಗ ಸರ್ವೆ ನಂಬರ್ ಹದಿನೈದು ದೇಶಹಳ್ಳಿಯಲ್ಲಿ ಮೂವತ್ತು ಗುಂಟೆ ಜಾಗವನ್ನ ಮಂಜೂರು ಎಲ್ಲ ಕಾರ್ಯಕ್ರಮ ತಗೊಂಡಿದೆ. ಇದರೊಟ್ಟಿಗೆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸಮುದಾಯಕ್ಕೆ ಒಂದು ಜಾಗ ಬೇಕು. ಸಮುದಾಯದ ಮುಖಂಡರು ಈ ಭಾಗದಲ್ಲಿ ಈ ಜಿಲ್ಲೆ ಹೆಚ್ಚಿಗೆ ಇದ್ದೇವೆ ಅಂತೇಳಿ ರಾಮಚಂದ್ರನ ಆದಿಯಾಗಿ, ಬಾಬು ಆದಿಯಾಗಿ, ಸೋಮಣ್ಣ ಆದಿಯಾಗಿ, ಜಯದೇವ ಆದಿಯಾಗಿ ಎಲ್ಲ ಮಾಡಿದ್ರು. ಇವತ್ತು ವರದಿ ಗ್ರಾಮದ ಸರ್ವೆ ನಂಬರ್ ನೂರ ಮೂರರಲ್ಲಿ ಹತ್ತು ಎಕರೆ ಜಮೀನು ಮಂಜೂರು ಮಾಡಲಿಕ್ಕೆ ಎಲ್ಲ ಕ್ರಮಗಳನ್ನು ತಗೊಂಡಿದ್ದೇವೆ.
ಈ ಎರಡೂ ಕಾರ್ಯಕ್ರಮಗಳು, ಒಂದು ಬಂಗಾರಪೇಟೆ ಜಾಗ ಕೊಡ್ತಕ್ಕಂಥದ್ದು, ಎರಡನೇದು ಕೋಲಾರ ಜಾಗ ಕೊಡ್ತಕ್ಕಂಥದ್ದು, ಎರಡನ್ನೂ ಕೂಡ ನಾನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ, ಒಂದು ಭಾಷಣ ಮಾಡೋ ವೇದಿಕೆ ಅಲ್ಲ ಇದು, ಭಾಷಣ ಮಾಡೋದು ಬೇಡ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಭಗವಂತ ಒಳ್ಳೇದನ್ನು ಮಾಡಲಿ ಅಂತೇಳಿ ಆ ದೇವರಿಗೆ ಪ್ರಾರ್ಥನೆ ಮಾಡಿ ಎರಡು ಮಾತನ್ನು ಮುಗಿಸ್ತೀನಿ.
ಸೌದತ್ತಿ ಎಲ್ಲಮ್ಮ ಅವತ್ತು ವಿಶೇಷ ಪೂಜೆ ದಿವಸ ಎಲ್ಲ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಆದ್ರೆ ಅವತ್ತು ಬುಧವಾರ ದಿವಸ ಬೇರೆಯವರಿಗೆ ತೊಂದರೆ ಆಗ್ತದೆ, ಟ್ರಾಫಿಕ್ ಜಾಮ್ ಆಗ್ತದೆ, ಬರ್ತಕ್ಕಂಥ ತೊಂದರೆ ಆಗ್ತಕ್ಕಂಥದ್ದನ್ನು ಅನೇಕ ಮುಖಂಡರ ಸಭೆ ಮಾಡಿ ಹನ್ನೆರಡನೇ ತಾರೀಕಿನ ಇವತ್ತು ಹದಿನೈದನೇ ತಾರೀಕು ಮುಂದಕ್ಕೆ ಹಾಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಈ ಕಾರ್ಯಕ್ರಮವನ್ನು ಎಂಟನೇ ವರ್ಷ ನಾವು ಈ ಸೌದತ್ತಿ ಎಲ್ಲಮ್ಮ ಕಾರ್ಯಕ್ರಮವನ್ನು ಅದ್ದೂರಾಗಿ ಬಂಗಾರಪೇಟೆಯಲ್ಲಿ ಎಲ್ಲ ಸಮುದಾಯ ಮುಖಂಡರು ಮತ್ತು ಬೇರೆಯವರು ಕೂಡ ನಮಗೆಲ್ಲ ಕೂಡ ಒತ್ತು ಕೊಟ್ಟು ಕಾರ್ಯಕ್ರಮವನ್ನ ಸುಮಾರು ಎಂಟನೇ ವರ್ಷವನ್ನು ಇವತ್ತು ಮಾಡ್ತಾ ಇದ್ದೇವೆ. ನಿಜವಾಗ್ಲೂ ಕೂಡ ನನಗೆ ಬಹಳ ಬಹಳ ಸಂತೋಷ ಆಗ್ತದೆ. ಬೆಳಗ್ಗೆ ನಾನು ನೋಡ್ತಾ ಇದ್ದೆ ಪಲ್ಲಕ್ಕಿಗಳು, ಎಲ್ಲಾ ಕಡೆನೂ ಪಲ್ಲಕ್ಕಿಗಳು, ಕೆಜಿಎಫ್ ಕಡೆಯಿಂದ ಬರ್ತಕ್ಕಂಥ ಕೆಜಿಎಫ್ ರಸ್ತೆ ಪಲ್ಲಕ್ಕಿಗಳು, ಕಾಮಸನ್ ಕಡೆ ಪಲ್ಲಕ್ಕಿಗಳು, ಬೂದಿಕೋಟೆಯಿಂದ ಪಲ್ಲಕ್ಕಿಗಳು, ಕೋಲಾರ ಕಡೆಯಿಂದ ಪಲ್ಲಕ್ಕಿಗಳು, ಜಾಗನೇ ಟ್ರಾಫಿಕ್ ಆಗಿ ಪಾಪ ನಮ್ಮ ಪೊಲೀಸ್ನವರು ಎಲ್ಲರೂ ಕೂಡ ಅವ್ರಿಗೆಲ್ಲ ಪೂರ್ತಿ ನಿಂತ್ಕೊಂಡು ಟ್ರಾಫಿಕ್ ತೊಂದರೆ ಆಗ್ತಕ್ಕಂಥ ಕೆಲಸವನ್ನ ನಮ್ಮ ಪೊಲೀಸ್ ಇಲಾಖೆಯವರು ಮಾಡಿಕೊಟ್ಟು ಎಲ್ಲರೂ ಕೂಡ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಿಗೆ ಅಂಬೇಡ್ಕರ್ ಸರ್ಕಾರದಲ್ಲಿ ಬಂದು ಒಟ್ಟಿಗೆ ಸೇರಿ ಪಕ್ಷಪಾತ ಇಲ್ಲ, ಎಲ್ಲರೂ ಸೇರಿ ಒಟ್ಟಾಗಿ ಎಲ್ಲಮ್ಮನ ಜಾತ್ರೆಯನ್ನ ಅದ್ದೂರಿ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲ ಸಮುದಾಯರು ಮತ್ತು ಮುಖಂಡರು ಇದನ್ನ ಮಾಡಬೇಕಂತ ಕಾರ್ಯಕ್ರಮವನ್ನು ಅದ್ದೂರಿ ಮಾಡ್ತಾ ಇದ್ದಾರೆ. ಭಗವಂತ ಎಲ್ಲಮ್ಮ ಅವರಿಗೆ ಆರೋಗ್ಯ ಭಾಗ್ಯ ಕೊಡಲಿ. ಮುಂದಿನ.
ಎಲ್ಲಮ್ಮ ದೇವಿ ವೆಂಕಟಣ್ಣವ್ರು ಹೇಳ್ದಂಗೆ ನಮ್ಗೆಲ್ಲರಿಗೂ ದೇವಿ, ನಮ್ಗೆಲ್ಲರಿಗೂ ತಾಯಿ. ನಾವೆಲ್ಲ ಸೇರಿ ಈ ಬಂಗಾರಪೇಟೆಯಲ್ಲಿ ಏನು ಶಾಸ್ತ್ರ ಹೇಳ್ತಾ ಇದ್ರು, ಅಲ್ಲಿ ಮೂವತ್ತು ಗುಂಟೆ ಜಾಗ ನಾವು ಮಂಜೂರು ಮಾಡಿಸಿದ್ದೀರಿ ಅಂತ ಹೇಳಿ ಜಾಗ ಮಂಜೂರು ಮಾಡಿಸಿದ್ದೆ. ಆದ್ರೆ ನಾವೆಲ್ಲ ಸೇರಿ ಸೌದತ್ತಿ ಎಲ್ಲಮ್ಮನ ದೇವಸ್ಥಾನ ಯಾವ ತರ ಕಟ್ಟಿದ್ದಾರೆ ಅದೇ ತರ ನಾವೆಲ್ಲರೂ ಸೇರಿ ತನು ಮನ ಧನ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟು ಒಳ್ಳೆ ದೇವಸ್ಥಾನ ಕಟ್ಟೋದಕ್ಕೆ ಮತ್ತೆ ಸಮುದಾಯ ಭವನ ಕಟ್ಟೋದಕ್ಕೆ ನಾವೆಲ್ಲರೂ ಜೊತೆಲಿರ್ತೀವಿ. ನಾವೆಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಈ ಬಂಗಾರಪೇಟೆ, ಈ ಕೋಲಾರ, ಈ ಕರ್ನಾಟಕ, ಈ ದೇಶದ ಜನ ಎಲ್ಲರೂ ನೆಮ್ಮದಿಯಾಗಿರ್ಬೇಕು, ಎಲ್ಲ ಮಳೆ ಬೆಳೆ ಆಗ್ಬೇಕು, ನಾವೆಲ್ಲ ಸಂತೋಷ.
ಆಗಿರ್ಬೇಕು ಅಂತ ಹೇಳಿ ಆ ರೇಣುಕಾ ಯಲ್ಲಮ್ಮ ದೇವಿಯಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು.
ನೋವಾಗ್ತಾ ಇದೆ ನಿಮ್ಮನ್ನೆಲ್ಲ ಕೂಡ ಬಿಸಿಲಲ್ಲಿ ಇಟ್ಟು ನಾವು. ಹೀಗಾಗಿ ಸಪ್ತಚಿತ್ರಗಳು ಇವತ್ತು ಬರ್ತಾ ಇದೆ ಪ್ರತಿ ವರ್ಷದಂತೆ. ಈ ವರ್ಷ ಎಂಟನೇ ವರ್ಷದ ಒಂದು ಆ, ರೇಣುಕಾ ಯಲ್ಲಮ್ಮ ರಥೋತ್ಸವವನ್ನ ನಾವೆಲ್ಲ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ನಾವೆಲ್ಲ ಕೂಡ ಪಕ್ಷ ಭೇದಗಳನ್ನು ಎಲ್ಲವನ್ನೂ ಮರೆತು ನಾವೆಲ್ಲ ಒಗ್ಗಟ್ಟಾಗಿ ತಾಯಿಯ ಒಂದು ಆರಾಧನೆ ಮಾಡ್ತಾ ಇದ್ದೇವೆ. ಆ ತಾಯಿ ರೇಣುಕಾ ಯಲ್ಲಮ್ಮ ತಾಯಿ ತಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಳ್ಳಿ, ಶಕ್ತಿಯನ್ನು ಕೊಳ್ಳಿ, ಸುಖವನ್ನು ಕೊಳ್ಳಿ, ಆಯ ಆರೋಗ್ಯ ಐಶ್ವರ್ಯಗಳನ್ನ ಕೊಟ್ಟು, ಓದ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಬುದ್ಧಿಗಳನ್ನ ಕೊಟ್ಟು, ಎಲ್ಲರನ್ನೂ ಕೂಡ ತಾಲೂಕಲ್ಲಿರ್ತಕ್ಕಂಥ ಸಮಸ್ತ ನಾಗರಿಕರನ್ನು ಎಲ್ಲರನ್ನೂ ಕೂಡ ಸಂತೋಷವಾಗಿ ಇಟ್ಟು, ಒಳ್ಳೆ ಮಳೆ ಬೆಳೆ ಆಗಿ ಎಲ್ಲರೂ ಕೂಡ ಸಮೃದ್ಧಿಯಾಗಿ ಇರಬೇಕು ಅಂತೇಳಿ ನಾವೆಲ್ಲ ಕೂಡ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು.